ನಮಸ್ತೆ ಸ್ನೇಹಿತರೆ, ನಚೈ ಕ್ರಿಯೇಷನ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂತಹ ರೆಸಿಪಿ ತುಂಬ ಸುಲಭ ಆಗುತ್ತೆ, ಬೇಗ ಮಾಡ್ಕೊಳ್ಬೋದು. ಅರ್ಧ ಗಂಟೆನೂ ಇಲ್ಲ, ಇನ್ನೂ ಇಪ್ಪತ್ತು ನಿಮಿಷದಲ್ಲೇ ಮುಗಿಯುವಂತಹ ಸಾಂಬಾರ್ ಮುದ್ದೆ ಹೇಗೆ ಬೇಗ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಮಸೊಪ್ಪಿಗೆ ನೀವು ಯೂಸ್ ಮಾಡ್ತೀರಲ್ಲ ಅದೇ ರೀತಿ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಕಡಲೆ ಬೀಜ ಮತ್ತು ಒಂದು ಐದಾರರಿಂದ ಐದಾರು ಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ. ಎಣ್ಣೆ ಇಲ್ಲ, ಮತ್ತು ಒಗ್ಗರಣೆ ಹಾಕೋ ನೆಸೆಸಿಟಿ ಇಲ್ಲ, ಮತ್ತು ಇದಕ್ಕೆ ಯಾವುದೇ ಮಸಾಲೆ ಸಾಂಬಾರು ಪದಾರ್ಥ ಕೂಡ ಆ್ಯಡ್ ಮಾಡೋದು ಬೇಕಾಗಿಲ್ಲ. ಮೊದಲಿಗೆ ನಾನಿಲ್ಲಿ ಕಡಲೆ ಬೀಜನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೀವು ಒಂದು ಸ್ವಲ್ಪ ಬೇಕಂದರೆ ಸ್ವಲ್ಪ ತಗೊಳ್ಬೋದು. ಪುಡಿ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಬೇಕಾದರೆ ನೀವು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬೇಕು ಅಂತ ಅಂದರೆ ಸಾಂಬಾರ್ದು ಥಿಕ್ನೆಸ್ ಬೇಕು ಆ್ಯಡ್ ಮಾಡ್ಕೊಂಡು ರುಬ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ರುಬ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ ನೀರು ಕಾಯೋಕಿಟ್ಟಿದ್ದೆ. ಅದಾದ ನಂತರ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆ ಸೊಪ್ಪು ಸೊಪ್ಪು ನಾನಿಲ್ಲಿ ಮಸೊಪ್ಪಿಗೆ ಸೊಪ್ಪು ತೊಗೊಂಡಿದ್ದೀನಲ್ಲ ಅದೇ ತೊಗೊಂಡಿದ್ದೀನಿ. ನೀವು ಬೇಕಾದರೆ ನಿಮಗೆ ಇಷ್ಟವಾಗಿರೋ ಸೊಪ್ಪನ್ನು ಸಹಿತ ಹಾಕಿ ಮಾಡಬಹುದು. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಇವೆರಡನ್ನ ಕೂಡ ಹಾಕಿ ಕೂಡ ಮಾಡ್ಕೋಬಹುದು. ಸಬ್ಬಕ್ಕಿ ಯಾವ ಸೊಪ್ಪನ್ನ ಹಾಕಿ ಕೂಡ ಈ ಸಾಂಬಾರನ್ನ ಮಾಡ್ಕೊಳ್ಬೋದು, ಮತ್ತೆ ಬೇಗ ಕೂಡ ಆಗುತ್ತೆ. ಈ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಈ ರೀತಿ ಕುದಿಯೋದಕ್ಕೆ ಬಿಡ್ತೀನಿ. ಒಂದು ಹತ್ತು ನಿಮಿಷಗಳ ಕಾಲ ಸೊಪ್ಪನ್ನ ಬೇಯಿಸ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ಸೊಪ್ಪೆಲ್ಲ ನೀಟಾಗಿ ಬೆಂದಿರುತ್ತೆ. ಅದಾದ ನಂತರ ನಾವಿಲ್ಲಿ ಮಸ್ಯೋ ಗುಂಡಲ್ಲಿ ನೀಟಾಗಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲವನ್ನು ಕೂಡ ನುಣ್ಣಗೆ ಆಗೋ ರೀತಿ ಮಸ್ಕೊಳ್ಬೇಕು. ಮಸ್ಕೊಂಡ ನಂತರ ನೀರು ಬಸ್ಕೊಂಡಿದ್ನಲ್ವ ಆಗಲೇ, ಆ ನೀರನ್ನ ಸಪ್ರೇಟಾಗಿ ಇಟ್ಕೊಳ್ಬೇಕು. ನಾವು ಇಲ್ಲಿ ಬರೀ ಸೊಪ್ಪನ್ನ ಮಾತ್ರ ಹಾಕಿ ಅದಕ್ಕೆ ಸ್ವಲ್ಪ ರುಬ್ಕೊಂಡಿದ್ನಂತಲ್ಲ ಕಡಲೆ ಬೀಜದ ಪುಡಿ, ಅದನ್ನು ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆ ಜೊತೆಗೆ ನಾನಿಲ್ಲಿ ಮುದ್ದೆ ಕೂಡ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಅನ್ನನ ಉಳಿದಿರುತ್ತಲ್ಲ ಅನ್ನ, ಅದನ್ನು ವೇಸ್ಟ್ ಮಾಡೋದಿಲ್ಲ ನಾವು. ಈ ರೀತಿ ಮುದ್ದೆಗೆ ಅಂತ ಹೇಳಿ ಉಪಯೋಗಿಸ್ತೀವಿ. ನಮ್ಮನೇಲಿ ಈ ರೀತಿನೇ ಮುದ್ದೆಗೆ ಅನ್ನನ ಬಳಸಿ ಮಾಡೋದು. ಇಷ್ಟ ಇಲ್ಲ ಅನ್ನೋರು ಕೂಡ ಸ್ಕಿಪ್ ಮಾಡ್ಬೋದು. ಅದಾದ ನಂತರ ನಾನು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ನೀಟಾಗಿ ಮುದ್ದೆನ ತೊಳಸ್ಕೊಂಡು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು, ಹಾಗೆ ಮುದ್ದೆನೂ ಕೂಡ ರೆಡಿ ಆಯಿತು. ಎಷ್ಟು ಬೇಗ ಆಗೋಗುತ್ತೆ ಸಾಂಬಾರು ಮತ್ತು ಅಡುಗೆ ಅಂತ ಹೇಳಿದ್ರೆ ಅಷ್ಟು ಬೇಗ ಆಗುತ್ತೆ, ಮತ್ತು ತುಂಬ ರುಚಿಯಾಗಿರುತ್ತೆ. ಮಧ್ಯಮ ಕರ್ನಾಟಕದ ಕಡೆ ಈ ಒಂದು ಅಡುಗೆ ತುಂಬ ಅಂದರೆ ತುಂಬ ಫೇಮಸ್ಸು. ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ. ಯಾವಾಗಲೂ ಮಸೊಪ್ಪು ಸಾಂಬಾರು ಮತ್ತು ಸೊಪ್ಪು ಸಾಂಬಾರಿನಲ್ಲಿ ಏನು ಮಾಡೋದು ಅಂತ ಹೇಳಿ ನಿಮಗೆ ಗೊತ್ತಾಗದೇ ಇದ್ದಂಗೆ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಏನಕ್ಕೆ ಅಂತಂದರೆ ಇದರಲ್ಲಿ ಯಾವುದೇ ಮಸಾಲೆ ಇರೋದಿಲ್ಲ ಮತ್ತು ಎಣ್ಣೆನೂ ಕೂಡ ಇರೋದಿಲ್ಲ. ನಿಮ್ಮನೇಲೂ ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ಯಾರೆಲ್ಲ ನಮ್ಮ ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you for watching. ಇದೇ ರೀತಿ ನಮ್ಮ ಅಡುಗೆದು ನೋಟಿಫಿಕೇಷನ್ ಬರಬೇಕು ಅಂತ ಹೇಳಿದ್ರೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ.